ನೋಡಿ ಗೈಸ್, ಹೋಗೋಣ ಅಂತ ಅಂದ್ಬಿಟ್ಟು ಐದು ಕಾಲ್ಗೆ ಎದೊಳೋ ಬೋಳಿ ಮಗನೆ ಅಂತಂದ್ರೆ ಇವಾಗ ಇಷ್ಟೊತ್ತವರೆಗೂ ಐದು ಆರ್ ಗಂಟೆ ಆಯ್ತು, ಇವಾಗ ಎದ್ ಬತ್ತವನು.
ಅಯ್ಯೋ
ಚಳಿ ಗುರು, ಕೋಲ್ಡ್ಗೆ ಎದೊಳ್ತಾ ಇಲ್ಲ ನನ್ ಗಾಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಲ್ಲ ಆರನ್ನು ಕೇಳಿಸ್ಕೊಳ್ರಿ ಗಾಯ್ಸ್.
ಬರೀ ಇಂಥದೆಯಾ?
ಅಮ್ಮ ಅವಳೆ ಎಲ್ಲ ಅವಳೆ, ಗೊತ್ತಿಲ್ಲ ಅವಳು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮತ್ತೆ ಏನೋ ಪ್ಲಾನ್ ಇವತ್ತು? ಏನಕ್ಕೆ ಚಳಿಗ್ ಮೆತ್ಕೊಂಡ್ಬಿಡ.
ಬೆಂಕಿ ಹಾಕಣ.
ಈ ಬೆಳೆ ಬೆಳೆ ಬೆಗೆ
ಇದ್ಯಾವ್ದೋ ಹೊಸ ಪ್ರತಿಭೆ.
ಚಳಿ ಚಳಿ.
ನಮ್ಗೆ ಒಂದಿನ ಕನ್ನಡ ರಾಜ್ಯೋತ್ಸವ ಅಲ್ಲ, ವರ್ಷ ಫುಲ್ಲು ಕನ್ನಡ ರಾಜ್ಯೋತ್ಸವ.
ಬೇಕಾ ಬ್ರೋ? ಗಾಡಿ ಇಲ್ಲ, ಎದುರುಗಡೆ ಗಾಡಿ ಇಲ್ಲ ಹೋಗ್ತೈತೆ ನೋಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಬೆಸ್ತರ ಹುಡುಗ ಪವನ್.
Hello, welcome to my YouTube channel guys.
ಎರಡನೇ ದಿನ ವಿಡಿಯೋ ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಾನ್ಸೆಪ್ಟ್ ಏನಂದರೆ, ನಮ್ಮ ಹುಡುಗರು ಪಟಾಕಿ ತರೋಣ ಅಂದ್ಬಿಟ್ಟು ಹೊಸೂರ್ಗೆ ಹೋಗೋಣ ಅಂತ ಬೆಳಗ್ಗೆ ಐದು ಗಂಟೆಗೆ ಎದ್ದು ಫೋನ್ ಮಾಡಿದ್ದಾರೆ. ಏನಂದರೆ ಅವರು ಐದು ಗಂಟೆಗೆ ಎದ್ದು ಫೋನ್ ಮಾಡಿದ್ರೆ ನಾನು ಆರು ಗಂಟೆಗೆ ಎದ್ದು ಹೋಗ್ತಿದ್ದೀನಿ. ಸೊ ಬಾಯಿಗೆ ಬಂದಂಗೆ ಬೈತಾರೆ. ಅದಕ್ಕೆ ನಮ್ಮ ಮನೆ ಮುಂದೆನೇ ಬಂದ್ಬಿಟ್ಟು ನಮ್ಮ ಹುಡುಗ ನನ್ನ ಕರ್ಕೊ ಹೋಗಿ ಅಂದ್ಬಿಟ್ಟು. ಸೊ ಏನಂದರೆ ಪಟಾಕಿ ತರೋಕ್ಕೆ ಇಲ್ಲಿಂದ ಹೊಸೂರ್ಗೆ ಹೋಗ್ತಿದ್ವಿ. ಅದುವೇ ನಮ್ಮ ಕನ್ನಡ ರಾಜ್ಯೋತ್ಸವ ನಿನ್ನೆ ಆಗೈತೆ. ಸೊ ನಾವು ಇವತ್ತು ಕನ್ನಡ ಫ್ಲ್ಯಾಗ್ನ ನೆಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಕನ್ನಡ ಫ್ಲ್ಯಾಗ್ ತಗೊಂಡು ಹೊಸೂರು ಹೋಗ್ತಿದ್ದೀವಿ. ಕಮೆಂಟ್ ಮಾಡೋದು ಮರಿಬೇಡಿ. ಕಮೆಂಟಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಜೈ ಕರ್ನಾಟಕ ಮಾತೆ ಅಂದ್ಬಿಟ್ಟು ಒಂದು ಹಾಕ್ಬಿಟ್ರು. ಮತ್ತು ಕನ್ನಡಿಗರು ಏನಂದರೆ, ನಮ್ಮ ಹುಡುಗರಿಗೆ ಯಾರಿಗೂ ಏನು ಗೊತ್ತಿಲ್ಲ ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂತ. ಸೊ ಕ್ಯಾಮ್ರಾ ತೊಗೊಂಡು ನನ್ನ ಹುಡುಗರ ಹತ್ರ ಹೋದ್ರೆ ಅವ್ರು ಹಿಂಗೆ ರಿಯಾಕ್ಷನ್ ಮಾಡ್ತಾರೆ ಅಂತ ನೋಡೋಣ. ಸೊ ಫುಲ್ ಎಂಜಾಯ್ ಮಾಡೋಣ ಇವತ್ತಿನ ದಿವಸ, ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಏನ್ ಮಾಡ್ತಾ ಇದೀಯ?
ಲಾಗು ಅಣ್ಣ ಅಕ್ಕ ಮಾಡೋ ಕೆಲ್ಸ ಇಲ್ದೆ ಬೇಡ ಬೇಡ ಐದು ಗಂಟೆಗೆ ಎಬ್ಬಿಸೋಡಿ. ಎಷ್ಟು ಜನ ಫೋನ್ ಮಾಡ್ತಪ್ಪ ಈಗ?
ನೋಡಿ ಗೈಸ್, ಹೋಗೋಣ ಅಂತ ಅಂದ್ಬಿಟ್ಟು ಐದು ಕಾಲ್ಗೆ ಎದೊಳೋ ಬೋಳಿ ಮಗನೆ ಅಂತಂದ್ರೆ ಇವಾಗ ಇಷ್ಟೊತ್ತವರೆಗೂ ಐದು ಆರ್ ಗಂಟೆ ಆಯ್ತು, ಇವಾಗ ಎದ್ ಬತ್ತವನು.
ಅಯ್ಯೋ ಅವನ ಒಂದ್ ಮಂಜಿದೆ, ಒಂದ್ ಗಂಟೆ ಐತೆ ನಡಿ.
ಈ ಚಳಿಲ್ ಪಟಾಕಿ ಹೋಗಕ್ ತರಕ್ ಹೋಗ್ಬೇಕಾ ಗುರು? ಇವನ್ ಮಾಯ ಹೇಳಿದ್ರೆ ಕೇಳಲ್ಲ ಇವನು.
ಅಲ್ಲ, ಮಾಡ್ದವ್ರು ಇವ್ರು, ಹೇಳ್ದಿರೋದ್ ನನಗಿಲ್ಲಿ ಸರಿಯಾಗದೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಆ, ಅವ್ರ ಅಮ್ಮ
ಏನ್ ಚಳಿ ಗುರು. ಓ
ಹೋಗ್ತಾರೆ ಕೊಡೋದು. ಯಾವಿದು? ಯಾವ್ದು ಗಾಡಿ? ವಾ ಅಬ್ಬ,
ಚಳಿಗ್ ನಮ್ ಗಾಡಿ ಬೇರೆ ಎಳಿತಾ ಇಲ್ಲ ಇದು.
ಗಾಡಿ ಏನೇ ಹೋಯ್ತಿಲ್ಲ.
ಫುಲ್ಲು ಕೋಲ್ಡ್ ಗೆ ಎದೊಳ್ತಾ ಇಲ್ಲ ನನ್ ಗಾಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಆ, ಅಯ್ಯಪ್ಪ, ಅಬ್ಬಬ್ಬಬ್ಬ, ಯಾವ್ದೋ ಸೌಂಡು.
ಮತ್ತಿನ್ನೇನಪ್ಪ, ಹೈವೇಲ್ ಹೋಗ್ಬೇಕಂದ್ರೆ ಇರ್ಬೇಕಲ್ಲ ಹಾರನು, ಕೇಳ್ಸ್ಕೊಳ್ರಿ ಗಾಯ್ಸ್.
ಏಯ್,
ಬರೀ ಇಂಥದೆಯಾ?
ಮಾವ ಹಿಡಿದ್ರೆ ಬಿಡೋದೇ ಇಲ್ಲ ಅಂತಾನೆ.
ಬಾವ ಹಿಡಿಯಲ್ಲ, ಯಾ ಅತ್ತೆ ಹಿಡಿಯಲ್ಲ.
ಗಾಡಿ ಕೆಲ್ಸ ಅಪ್ಪ ಅಮ್ಮ.
ಏನು ಗಾಡಿಗೆ ಅಪ್ಪ ಅಮ್ಮ ಅವಳೆ ಎಲ್ಲ ಅವಳೆ ಗೊತ್ತಿಲ್ಲ ಅವಳು.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಲ್ಲ ಅವಳ ಗೊತ್ತಿಲ್ಲ.
ಆ, ಆ, ಸರಿಯಾಗಿ ಆಯ್ತಾ ನಮ್ಗೆ
ನೋಡು ಗಾಡಿ ಸೌಂಡ್ ಹೆಂಗ್ ಗೊತ್ತೈತೆ.
ಮನೇಲ.
ಅವನೇ ಹಲೋ ಹೇಳೆ ಮೋರಿ ಬೇಡ ತೋಟ. ಯಾರು ಮಶ್ರೂಮ್ ಅಂಗಡಿ ಬರ್ಬೇಕು?
ಬರ್ರಿ, ಇವ್ರ ಅಣ್ಣನ್ನ ಅವ್ರ ಗಡವರ ಪರಿಚಯ ಮಾಡಕ್ ಹೋಗೋಣ. ಏನಂದ್ರೆ ಪ್ಲಾನ್ ಇವತ್ತು ಮತ್ತೆ ಏನೋ ಪ್ಲಾನ್ ಇವತ್ತು? ಏನಕ್ಕೆ ಎಲ್ಲಿ ಹೋಯ್ತಿರೋದು?
ಹೊಸೂರ್ಗೆ ಯಾವಳೋ ಬತ್ತಾಳಂತೆ, ಹೋಗ್ ನಡ್ಕೊಂಡ್ ಬರಕ್ ಬರ್ತಾರೆ.
ಆ?
ಬರೀ ಇಂಥದೆಯಾ?
ಯಾವ ಬರ್ತಾರೆ?
ಯಾರೋ ಬರ್ತಾರ ಅಂತೆ, ನಡ್ಕೊಂಡ್ ಬರಕ್.
ಹಾ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಜೊತೆ ನಾಳೆ ಕೆಲ್ಸ ಮನೇಲಿ ಇದ್ರೆ ಐತೆ ನಿಮ್ಗೆ.
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಯಾರನ್ನು ನೋಡಕಲ್ಲಪ್ಪ, ನಮ್ಮ ಕರ್ನಾಟಕ ಫ್ಲಾಗ್ ನ ಮೆಚ್ಚಕ್ ಹೋಯ್ತಾ ಇರೋದು.
ಹಾ. ಅಬ್ಬಬ್ಬಬ್ಬಬ್ಬ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾ, ಅದ್ ನೆನ್ನೆ ಆಗಿದ್ದು, ನಾವ್ ಇವತ್ತೊಂಚೂರು ಲೇಟೆಸ್ಟ್ ಆಗಿ ಇವತ್ ಮಾಡ್ತಾ ಇರೋದು ಆಯ್ತಾ?
ಹಂಗಾದ್ರೆ ಇವತ್ ಮಾಡ್ತಿರೋದು ಗಣರಾಜ್ಯೋತ್ಸವ ಇವತ್ ಮಾಡ್ತಿದ್ದೀರಾ?
ಹಂಗೆ ಇವತ್ತು ಆ ಇವತ್ತಲ್ಲಪ್ಪ, ಹದ್ನಾಲ್ಕು ಹದ್ನೈದು ಅಣ್ಣಮ್ಮ ಕುಣಿಸ್ತಾ ಇದೀವಿ ನಮ್ಮ ಏರಿಯಾದಲ್ಲಿ.
ಮತ್ತೆ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ತರ ಕೊಯ್ತಾ ಇರೋದು ಅದಕ್ಕೆ ಹೊಸೂರ್ಗೆ.
ಯೋ, ಚಳಿಗ್ ಮೆತ್ಕೊಂಡ್ಬಿಡಲ್ವಾ?
ಹಾ,
ಚಳಿಗ್ ಮೆತ್ಕೊಂಡ್ಬಿಡಲ್ವಾ?
ಬೆಂಕಿ ಹಾಕಣ.
ಅಬ್ಬಬ್ಬಬ್ಬ.
ವೀರಪ್ಪ ಸ್ವಾಮಿ.
ಇಲ್ಲನ್ರಿ, ಇನ್ನ ಫ್ಲಾಗ್ ರೆಡಿ ಮಾಡ್ತಾರೆ. ಇವತ್ತು ನಿನ್ನೆ ಕನ್ನಡ ರಾಜ್ಯೋತ್ಸವ ಆಗೈತೆ.
ಚಳಿ ಬೆಳೆ ಬೆಳೆ ಬೇಗೆ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಚಳಿ ಚಳಿ.
ಡಿಫ್ರೆಂಟ್.
ಹೋಯ್ತಿರೋದು ಇಷ್ಟನ, ನಾಲ್ಕ್ ಜನ ಹೊಸೂರ್ಗೆ ಹೋಗಿ. ಅಬ್ಬಬ್ಬ, ಲೋ ನಂಗೆಲ್ಲ ಹೆಲ್ಮೆಟ್.
ಅಲ್ಲೇ ಅಲ್ಲೇನೋ?
ನಿಮ್ಮ ಅಣ್ಣ ನೋಡಲ್ಲಿ, ಇಬ್ರು ಜನ ಫುಲ್ ಹೆಲ್ಮೆಟ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಜನಕ್ಕೆ ಹಾಫ್ ಹೆಲ್ಮೆಟ್.
ಇಬ್ರು ಗಾಡಿ ಓಡ್ಸೋರು, ಇಬ್ರು ಹಿಂದೆ ಫ್ಲಾಗ್ ಇಟ್ಕೊ ಬರೋರು.
ಇಲ್ಲಿ ಫ್ಲಾಗ್ ಹಿಡ್ಕೊಳಕ್ ಕರ್ಕೊಯ್ತವ್ರೆ, ಹಿಂದೆ ಕಡೆ ಕೂತ್ಕೊಳಕ್ಕಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನಮ್ಗೆ ಒಂದಿನ ಕನ್ನಡ ರಾಜ್ಯೋತ್ಸವ ಅಲ್ಲ, ವರ್ಷ ಫುಲ್ಲು ಕನ್ನಡ ರಾಜ್ಯೋತ್ಸವ. ನಮ್ಗೆ ಒಂದಿನ ಕನ್ನಡ ರಾಜ್ಯೋತ್ಸವ ಅಲ್ಲ, ವರ್ಷ ಫುಲ್ಲು ಕನ್ನಡ ರಾಜ್ಯೋತ್ಸವ.
ಹೌದಾ?
ಕನ್ನಡಿಗರ ಯಾವತ್ತಿದ್ರು.
ಹೇಳ್ಬಿಡ್ರಿ ಹೋಗೋಕ್ಕಿಂತ ಮುಂಚೆ
ಇವಾಗ ಹೊರಡೋಣ. ಜೈ ಜೈ ಕರ್ನಾಟಕ.
ಆ, ಬರ್ರಿ ಹಂಗೇನೆ. ಸರಿ ಬರ್ರಿ ಎಲ್ಲ.
ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನನ್ನ ಅಕ್ಕನ ಒಂದು ಫಸ್ಟ್ ಏನ್ ಗೊತ್ತಾ, ಆ ಒಂದ್ ಒಳ್ಳೆ ಮೈಕ್ ತಗೋಬೇಕು, ಮತ್ತೆ
ಆಯ್ತು, ಆಮೇಲೆ
ಫೋನ್ ಹಿಡ್ಕೊಳಕ್ ಒಂದ್ ಇದ್ ಬರುತ್ತಲ್ಲ ಸ್ಟ್ಯಾಂಡು, ಅದ್ ತಗೋಬೇಕು.
ಸ್ಟ್ಯಾಂಡ್,
ನೀವ್ ಯಾವ್ದಷ್ಟು ಎಷ್ಟ್- ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ.
ಅದ್ರಲ್ಲಿ ಬರೋ ದುಡ್ಡಲ್ಲಿ ತಗೋತಾ ನೀನು.
ಅದ್ರಲ್ಲಿ ಬರೋ ಸಂಪಾದನೆ ಮೇಲೆ ನಾವು ತಗೊಳ್ಳೋ ಮೈಕು, ಕ್ಯಾಮ್ರಾ ಸ್ಟ್ಯಾಂಡು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ರೋಡಲ್ಲಿ ಹೋಯ್ತಾ ಏನೇನ್ ಆಗುತ್ತೆ ಏನು
ಬ್ರೋ, ಹಾಲ್ ಬೇಕಾ ಬ್ರೋ? ಗಾಡಿ ಇಲ್ಲ, ಎದುರುಗಡೆ ಗಾಡಿ ಇಲ್ಲ ಹೋಗ್ತೈತೆ ನೋಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬ್ಯಾನರ್ ಹಾಲೆ ಹಾಕ್ಬಿಟ್ಟಿದ್ದಾರೆ ಬ್ರೋ, ತೋರ್ಸೋದುನು.
ನೋಡ್ರಿ, ಆಲ್ರೆಡಿ ಬ್ಯಾನರ್ ಅಣ್ಣಮ್ಮನ್ ಕೂರ್ಸ್ತವ್ರೆ. ಏನ್ ಗೊತ್ತಾ ಮಚ್ಚಿ, ಕೈನ ಹಿಂಗೆ ತಿರುಗಕ್ಕೆ ಆಗಲ್ಲ, ಅದಕ್ಕೆ ಒಂದು ಇದು ತಗೋಬೇಕು. ನೋಡ್ರಿ, ಬೆಳಗ್ಗೆ ಆರು ಗಂಟೆಗೆ ಟೈಮು ಎದ್ದಿಲ್ಲ ಇನ್ನ. ರೋಡೇ ಖಾಲಿ ಖಾಲಿ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ.
ಎಲ್ಲೋ ನಿಮ್ಮ ಅಣ್ಣ? ಆ, ಕನ್ನಡ ರಾಜ್ಯೋತ್ಸವ ನಿನ್ನೆ ಆಗದೆ, ಇವತ್ತು
ಅಯ್ಯೋ.
ಆ,
ನೋಡಿ ಗಾಯ್ಸ್, ಬೆಳ್ ಬೆಳಗ್ಗೆ ಹೋಗೋ ರೋಡೆಲ್ಲ ಅಗ್ದಿಕ್ಬಿಟ್ಟವ್ರೆ.
ಅಲ್ಲ,
ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಬೆಳಗ್ಗೆ ಈ ತರ ಅಕ್ಕಿ ಮಾಡಿದ್ರೆ ಬೆಳಗ್ಗೆನಲ್ಲ ಆಲ್ರೆಡಿ ಅಕ್ಕಿ ಒಂದ್ ತಿಂಗಳಾಗೈತೆ ಈ ತರ, ಇನ್ನೂ ರೆಡಿನ ಮಾಡ್ತಾ ಇಲ್ಲ. ಏನ್ ಹೇಳ್ರಿ ನಮ್ ಜನರಿಗೆ?
ಗಾಡಿ ಎಲ್ಲ ಏನ್ ಹಾಳಾಗಲ್ಲ ಇದು ಹಿಂಗಿದ್ರೆ.
ಆ, ನೋಡ್ರಿ, ಈ ವಿಡಿಯೋ ನೋಡೋದು ಒಂದ್ ಸ್ವಲ್ಪ ಆದಷ್ಟು ಬೇಗ ಬೇಗ ಎಲ್ಲ ನೋಡ್ಕೊಂಡು ರೆಡಿ ಮಾಡ್ರಿ. ನಮ್ಮ ಜನರಿಗೂ ಸ್ವಲ್ಪ ಉಪಯೋಗ ಮಾಡ್ರಿ ಜನರುಗಳಿಗೆ. ಸರ್ಕಾರದವರಿಂದ ಏನ್ ಮಾಡ್ತಾ ಇದೀರಾ?
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಅವ್ರು ಇದೇ ಮಾಡ್ತವ್ರೆ. ಪ್ಲೇ ಮಾಡು ಸಾಕು. ಪ್ಲೇ ಮಾಡು, ಆಮೇಲೆ ಹಾಕೊಳ್ಳಿ ಅಂತೆ. ಪ್ಲೇ ಮಾಡು, ಪೆಟ್ರೋಲ್ ಬಂಕಲ್ಲಿ ಹಂಗೆ ಮಾಡ್ತಾವನ.
ಆ.
ಅಲ್ಲ.